ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ, ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ, ಅಗೆದು ಕಳೆದೇನಯ್ಯ ಅಗೆದು ತೆಗೆದೇನಯ್ಯ ಭ್ರಾಂತಿಯ ಬೇರ. ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ. ಅಲ್ಲಮ ಪ್ರಭುಗಳ ಜಯಂತ್ಯೋತ್ಸವದ ನಿಮಿತ್ತ ಅವರ ವಚನದ ಮೊದಲ ಸಾಲನ್ನು ನಾನಿಲ್ಲಿ ಮತ್ತೆ ಮತ್ತೆ ಒತ್ತಿ ಹೇಳಲು ಬಯಸಿದ್ದೇನೆ. ನಾವು ತನುವನ್ನು ತೋಟ ಮಾಡಬೇಕು, ಮನವನ್ನು ಗುದ್ದಲಿ ಮಾಡಬೇಕು. ಅನೇಕ ಭ್ರಾಂತಿಯ ವಿಷಯಗಳು ನಮ್ಮ ಒಳಗಡೆ ಅಡಗಿಕೊಂಡಿವೆ. ಆ ಭ್ರಾಂತಿಯ ಬೇರುಗಳನ್ನು ಕಿತ್ತಿ ಎಸೆದಾಗ ಸಹಜವಾಗಿ ನಮ್ಮ ತೋಟ ಅದ್ಭುತವಾದ ಒಂದು ತೋಟ ಆಗ್ತದೆ. ಆ ತೋಟದ ಮೂಲಕ ಹಲವಾರು ಬಗೆ ಬಗೆಯ ಹೂಗಳನ್ನು, ಸುಗಂಧವನ್ನು ಬೀರಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ, ಮೊನ್ನೆ ಮೊನ್ನೆ punithrajkumar ಅವರ ಪತ್ನಿ ಅವರ ಬಗ್ಗೆ ಎಷ್ಟು ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡಿದ್ದಾರೆ ನೀವು ನೋಡಿದ್ದೀರಿ. punithrajkumar ಸಾಯಲಿ ಅಂತ ಆ ತಾಯಿ ಎಂದಾದರೂ ಯಾರಲ್ಲಿ ಹರಕೆ ಹೊರಲಿಕ್ಕೆ ಸಾಧ್ಯನಾ? ಆತ ಸತ್ತರೆ, ಪುನೀತ್ ಸತ್ತರೆ ಆ ತಾಯಿ ಏನು ಮಾಡಬೇಕು ಹೇಳಿ? ಇಂಥ ಕ್ಷುದ್ರ ಮನಸ್ಸುಗಳು ಕರ್ನಾಟಕದ ತುಂಬ ಅಲ್ಲಲ್ಲ, ಭಾರತ ತುಂಬೆಲ್ಲ ಇವೆ. ಈ ಕ್ಷುದ್ರ ಮನಸ್ಸುಗಳಿಗೆ ಎಂದು ಬುದ್ಧಿ ಬರ್ತದೋ ಗೊತ್ತಿಲ್ಲ. ಇವರಿಗೆ ತಾಯಿಯಾಗಿ ಹೆಣ್ಣಿದ್ದಾಳೆ, ತಂಗಿಯಾಗಿ ಹೆಣ್ಣಿದ್ದಾಳೆ, ಅಕ್ಕನಾಗಿ ಹೆಣ್ಣಿದ್ದಾಳೆ, ಅತ್ತಿಗೆಯಾಗಿ ಹೆಣ್ಣಿದ್ದಾಳೆ, ಸ್ವತಃ ಹೆಂಡತಿಯಾಗಿ ಕೂಡ ಹೆಣ್ಣಿದ್ದಾಳೆ. ಹೆಣ್ಣಿಗೆ ಕೇಡು ಬಗೆಯುವ ಇಂಥ ದುಷ್ಟ ಮನಸ್ಸು ನಮ್ಮಲ್ಲಿ ಇರಲಿಕ್ಕೆ ಕಾರಣ ಅಂದರೆ ಸನಾತನ ಪರಂಪರೆಯ ಬೇರುಗಳು. ಈ ಸನಾತನ ಪರಂಪರೆಯ ಬೇರುಗಳು ಹೆಣ್ಣನ್ನು ಕೀಳು, ಮಾಯೆ ಕೀಳು ಅಂತ ಹೇಳ್ತಾ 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 ಬಂದಿರೋದ್ರಿಂದ ಸಹಜವಾಗಿಯೇ ನಾವು ಹೆಣ್ಣು ಮಕ್ಕಳ ಬಗ್ಗೆ ಅವಜ್ಞತೆ ಮತ್ತು ಅವರ ಬಗ್ಗೆ ಕೀಳಿರಿಮೆಯನ್ನು ಹುಟ್ಟಿಸಲಿಕ್ಕೆ ಕಾರಣಕರ್ತರಾಗಿದ್ದೇವೆ. ನಾನೆಲ್ಲ ಈ ಮೂಲಕ ನಿಮ್ಮೆಲ್ಲರಲ್ಲಿ ಒಂದು ಮಾತನ್ನು ಕೇಳಲಿಕ್ಕೆ ಬಯಸ್ತೇನೆ. ಹೆಣ್ಣು ಕೀಳಲ್ಲ ಸರಿ, ಗಂಡು ಮೇಲಲ್ವಾ ಸರಿ. ಹೆಣ್ಣು ಕೀಳು ಗಂಡು ಮೇಲಾಗಿದ್ದರೆ ಮೇಲ್ಮೇಲಿರ್ತಕ್ಕಂಥವ್ರು ಮದುವೆ ಆಗಬೇಕಲ್ಲ, ಕೀಳಿರ್ತಕ್ಕಂಥ ಹೆಣ್ಣನ್ನು ನಾವ್ಯಾಕೆ ಮದುವೆ ಆಗಬೇಕು? ಈ ಬಗ್ಗೆ ನಾವು ಗಂಭೀರವಾಗಿ ಆಲೋಚನೆ ಮಾಡಲೇಬೇಕಾಗಿದೆ. ಹೆಣ್ಣು ಬಿಟ್ಟು ಗಂಡು, ಗಂಡು ಬಿಟ್ಟಿರಲಿಕ್ಕೆ ಸಾಧ್ಯ ಇಲ್ಲ. ಕನ್ನಡ ಸಿನಿಮಾ ಒಂದರ ಸಾಲು ಇದೆ ನೋಡು, ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು, ನೆಲವ ಬಿಟ್ಟು ನೀರ ಮೇಲೆ ಬಂಡಿ ಹೋಗದು, ನಿನ್ನ ಬಿಟ್ಟು ನನ್ನ, ನನ್ನ ಬಿಟ್ಟು ನಿನ್ನ ಜೀವನ ಸಾಗದು. ನೋಡಿ, ಹೆಣ್ಣು ಬಿಟ್ಟು ಗಂಡು, ಗಂಡು ಬಿಟ್ಟು ಹೆಣ್ಣು ಇರಲಿಕ್ಕೆ ಸಾಧ್ಯವೇ ಇಲ್ಲ. ಇದು ಪ್ರಕೃತಿಯ ನಿಯಮ. ಪ್ರಕೃತಿಗೆ ವಿರುದ್ಧವಾಗಿ ಯಾರಾದರೂ ಹೋದರೆ ಎಂತೆಂಥ ಅವಘಡಗಳಿಗೆ ಈಡಾಗಿದ್ದಾರೆ ಅಂತನ್ನೋದನ್ನು ನಾವು ಕಾಣ್ತಾ ಇದ್ದೇವೆ. ಅದಕ್ಕೆ ಒಂದು ಕಡೆ ಕವಿಯೊಬ್ಬರು ಬರೀತಾರೆ, ಮನೆ ಮನೆಯಲ್ಲಿ ದೀಪ ಮುಡಿಸಿ, ಹೊತ್ತು ಹೊತ್ತಿಗನ್ನ ಉಣಿಸಿ, ತಂದೆ ಮಗುವ ತಬ್ಬಿದಾಕೆ, ತಂದೆ ಮಗುವ ತಬ್ಬಿದಾಕೆ, ನಿನಗೆ ಬೇರೆ ಹೆಸರು ಬೇಕೇ, ನಿನಗೆ ಬೇರೆ ಹೆಸರು ಬೇಕೇ, ಸ್ತ್ರೀ ಎಂದರು ಅಷ್ಟೇ ಸಾಕೆ, ಸ್ತ್ರೀ ಎಂದರು ಅಷ್ಟೇ ಸಾಕೆ. ಎಂಥ ತ್ಯಾಗಮಯಿ ಆ ತಾಯಿಯದು. ಇದು ನಾವು ಅರ್ಥ ಮಾಡಿಕೊಳ್ಳಬೇಕು. ಬಸವಾದಿ ಶರಣರು ಬರುವುದಕ್ಕಿಂತ ಪೂರ್ವದಲ್ಲಿ ಮಹಿಳೆಯನ್ನು ತೀರಾ ಕನಿಷ್ಠವಾಗಿ, ನಿಕೃಷ್ಟವಾಗಿ ಕಾಣತಕ್ಕಂಥ ಒಂದು ಸಂದರ್ಭ ಇತ್ತು. ನಾವು ದ್ರಾವಿಡರು, ಆರ್ಯರು ಇಲ್ಲಿ ಬರೋದಕ್ಕಿಂತ ಪೂರ್ವದಲ್ಲಿ ಹೆಣ್ಣೆ ನಮ್ಮ ಕುಟುಂಬದ ಯಜಮಾನಿಯಾಗಿದ್ದು, ಆಕೆಯೇ ಒಕ್ಕಲುತನ ಇತ್ಯಾದಿಗಳನ್ನು ನೋಡಿಕೊಳ್ತಿದ್ಲು. ಇವತ್ತಿಗೂ ಸಹಿತ ಹೆಣ್ಣು ಮನೆ ಇದ್ದರೆ ಕಳೆ, ಹೆಣ್ಣು ಮನೆ ಇಲ್ಲದಿದ್ದರೆ ಗಂಡು ಮಕ್ಕಳ ಮನಸ್ಸು ಆ ಮನೆಯಲ್ಲಿ ಇರಲಿಕ್ಕೆ ಸಾಧ್ಯವಿಲ್ಲ. ಆದರೂ ಕೂಡ ಈ ದುಷ್ಟ ಗಂಡಸಿನ ಮನಸ್ಸು ತಪ್ಪು ತಿಳುವಳಿಕೆಗೆ, ತಪ್ಪು ಗ್ರಹಿಕೆಗೆ ಒಳಗಾಗಿ ಹೆಣ್ಣನ್ನು ಟೀಕೆ ಮಾಡ್ತಲೇ ಇರ್ತಾ ಇದ್ದಾನೆ. ಆ ಕಾರಣಕ್ಕಾಗಿ ಬಸವಣ್ಣವರು ಒತ್ತಿ ಒತ್ತಿ ಹೇಳಿದರು, ಸತಿ ಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ. ಇಬ್ಬರು ಜೊತೆಗೂಡಿ ಮಾಡಿದಾಗಲೇ ಭಕ್ತಿ ಆಗ್ತದೆ ಹೊರತು ಒಬ್ಬರು ಮಾಡಿದ್ದು ಭಕ್ತಿ ಆಗೋದಿಲ್ಲ ಅಂತ. ಎತ್ತು ಏರಿಗೆ ಕೋಣ ಕೇರಿಗೆ ಎಳೆಬಾರ್ದಲ್ಲ, ಅವರಿಬ್ಬರು ಜೊತೆಗೂಡಿ ಮಾಡಿದಾಗ ಮಾತ್ರ ಸಂಸಾರದ ಬಂಡಿ ಹೋಗಲಿಕ್ಕೆ ಸಾಧ್ಯ ಇದೆ. ಅದನ್ನೇ ಸತಿಯ ಕಂಡು ವೃತ್ತಿಯಾದ ಬಸವಣ್ಣ ಅಂತ ಬರ್ತದೆ. ಸತಿಯ ಜೊತೆಗಿದ್ದುಕೊಂಡ ಆತ ಬಾಲಬ್ರಹ್ಮಚಾರಿ ಆಗಲಿಕ್ಕೆ ಬಸವಣ್ಣಗೆ ಸಾಧ್ಯ ಆಯಿತು ಅನ್ನೋ ಮಾತನ್ನು ಹರಿಹರ ಕವಿ ಒಂದು ಕಡೆ ಹೇಳ್ತಾರೆ. ಇದನ್ನು ಬಸವಣ್ಣವರು ಭಾಳ ಅತ್ಯಂತ ಸ್ಪಷ್ಟವಾಗಿ, ಹೃದಯಸ್ಪರ್ಶಿಯಾಗಿ ನಮಗೆ ಅರ್ಥ ಆಗುವಂತೆ ಅವರು ತಿಳಿಸಿ ಹೇಳಿದ್ದಾರೆ. ಜನಿತಕ್ಕೆ ತಾಯಾಗಿ ಹೆತ್ತಳು ಮಾಯೆ. ಮಾಯೆ ಅಂದರೆ ಇಲ್ಲಿ ಕರ್ಮಠರ ಮಾಯಲ್ಲ, ಮಾಯೆ ಅಂದರೆ ಇಲ್ಲಿ ಪ್ರೀತಿ ಅಂತ ಅರ್ಥ, ಉತ್ಸಾಹ ಅಂತ ಅರ್ಥ. ಜನಿತಕ್ಕೆ ತಾಯಾಗಿ ಹೆತ್ತಳು ಮಾಯೆ, ಮೋಹಕ್ಕೆ ಮಗಳಾಗಿ ಹುಟ್ಟಿದಳು ಮಾಯೆ, ಕೂಟಕ್ಕೆ ಸ್ತ್ರೀಯಾಗಿ ಕೂಡಿದಳು ಮಾಯೆ, ಇದಾವಾವ ಪರಿಯಲ್ಲಿ ಕಾಡಿತ್ತು ಮಾಯೆ, ಈ ಮಾಯೆಯ ಅಳವಡೆಗೆನ್ನಳಬಲ್ಲ, ನೀವೇ ಬಲ್ಲಿರಿ ಕೂಡಲ ಸಂಗಮ ದೇವಾ. ಜನಿತಕ್ಕೆ ತಾಯಾಗಿ ಹೆತ್ತಳು ಮಾಯೆ, ಮೋಹಕ್ಕೆ ಮಗಳಾಗಿ ಹುಟ್ಟಿದಳು ಮಾಯೆ, ಕೂಟಕ್ಕೆ ಸ್ತ್ರೀಯಾಗಿ ಕೂಡಿದಳು ಮಾಯೆ, ಇದಾವಾವ ಪರಿಯಲ್ಲಿ ಕಾಡಿತ್ತು ಮಾಯೆ, ಈ ಮಾಯೆಯ ಅಳವಡೆಗೆನ್ನಳವಲ್ಲ, ನೀವೇ ಬಲ್ಲಿರಿ ಕೂಡಲ ಸಂಗಮ ದೇವ ಎಂಬ ವಚನದ ಮೂಲಕ ಬಸವಣ್ಣವರು ಹೆಣ್ಣನ್ನು ಬಿಟ್ಟಲಿಕ್ಕೆ ಸಾಧ್ಯ ಇಲ್ಲ. ಆಕೆ ನನ್ನ ಹುಟ್ಟಿಗೆ ಕಾರಣ ಆದವಳು, ನನ್ನ ಪ್ರೀತಿಗೆ ಕಾರಣ ಆದವಳು, ನನ್ನ ಜೊತೆಯಾಗಿ ಸಹಧರ್ಮಿಣಿಯಾಗಿ ಕೂಡ ಆಕೆ ಕಾರಣಳಾಗಿದ್ದಾಳೆ. ಈ ಪ್ರೀತಿಯನ್ನು, ಈ ಮಮತೆಯನ್ನು, ಈ ವಾತ್ಸಲ್ಯವನ್ನು ಬಿಟ್ಟಲಿಕ್ಕೆ ನನ್ನಿಂದ ಸಾಧ್ಯ ಇಲ್ಲ ಅಂತ ಅನ್ನೋದನ್ನು ಹೇಳ್ತಾರೆ. ಇದೆಲ್ಲವನ್ನು ಗಮನಿಸಿದೆ ಸಿದ್ದರಾಮ ಶರಣರು ಹೇಳ್ತಾರೆ, ಹೆಣ್ಣು ಮಾಯಿ ಎಂಬರು, ಹೊನ್ನು ಮಾಯಿ ಎಂಬರು, ಮಣ್ಣು ಮಾಯಿ ಎಂಬರು. ಕರ್ಮಠರು, ಪಟ್ಟಭದ್ರರು ಹೆಣ್ಣನ್ನು ಮಾಯಿ ಅಂತಿದ್ರು, ಮಣ್ಣನ್ನು ಮಾಯಿ ಅಂತಿದ್ರು, ಹೊನ್ನನ್ನು ಮಾಯಿ ಅಂತಿದ್ರು. ಆ ಮಾಯಿ ಎಂದು ಆಕೆಯನ್ನು ಸಮಾಜದಿಂದ ದೂರೀಕರಿಸುವಂಥ ಒಂದು ಪ್ರಯತ್ನ ಕೂಡ ನಡೀತಾ ಇತ್ತು. ಅದನ್ನು ಗಮನಿಸಿದಂಥ ಸಿದ್ದರಾಮ ಶರಣರು ಹೇಳ್ತಾರೆ, ಹೆಣ್ಣು ಮಾಯಿಯಲ್ಲ, ಹೊನ್ನು ಮಾಯಿಯಲ್ಲ, ಮಣ್ಣು ಮಾಯಿಯಲ್ಲ, ಮನದ ಮುಂದಣ ಆಸೆಯ ಮಾಯಿ ಅಂತ ಹೇಳ್ತಾರೆ. ಯಾವುದು ನನ್ನದಲ್ವೋ, ನನ್ನದ ಅಲ್ಲದ ವಸ್ತುವಿಗೆ ನನ್ನದಾಗಬೇಕಂತ ಹಂಬಲಿಸ್ತೀನಲ್ಲ, ಅದು ಮಾಯೆ. ಅದು ನಮ್ಮ ಚಂಚಲತೆಗೆ ಕಾರಣ ಆಗ್ತದೆ. ನಾ ಆಸೆ ಪಡ್ತೀನಿ, ಅದು ಮಾಯೆ ಅಂತ ಹೇಳಿದರು. ಹೆಣ್ಣು ಮಾಯಲ್ಲ, ಹೊನ್ನು ಮಾಯಲ್ಲ, ಮಣ್ಣು ಮಾಯನೂ ಅಲ್ಲ. ಸಹಜವಾಗಿ ಗಂಡಿಗೆ ಹೆಣ್ಣು, ಹೆಣ್ಣಿಗೆ ಗಂಡು ಪರಸ್ಪರ ಆಕರ್ಷಿತರಾಗುವುದು ಸಹಜ. ಹೆಣ್ಣಿಗೆ ಗಂಡು ಮಾಯ ಕಾಡ್ತದೆ, ಗಂಡಿಗೆ ಹೆಣ್ಣು ಮಾಯ ಕಾಡ್ತದೆ. ಆದರೆ ಹೆಣ್ಣೊಂದನ್ನೇ ಮಾತ್ರ ಹೊಣೆಗಾರನನ್ನು ಮಾಡ್ತಕ್ಕಂಥದ್ದು ಈ ಪ್ರವೃತ್ತಿ ಇದೆಯಲ್ಲ, ಈ ನೀಚ ಪ್ರವೃತ್ತಿಗೆ ನಾವು ಧಿಕ್ಕಾರ ಹೇಳಬೇಕಾಗಿದೆ. ಗಂಡ ಸತ್ತರೆ ಹೆಂಡತಿ ವಿಧವೆ ಸರಿ, ಹೆಂಡತಿ ಸತ್ತರೆ ಗಂಡ ವಿಧುರ ಅಂತ ಕರಿತೇವೆ ಅಷ್ಟೇ. ಆದರೆ ಕೆಲವೇ ತಿಂಗಳೊಳಗೆ ಆತನಿಗೆ ಇನ್ನೊಂದು ಮದುವೆಯನ್ನು ಮಾಡಿ ಆತನ ಸುಖ ಸಂಸಾರವನ್ನು ನಡೆಸಲಿಕ್ಕೆ ಸಮಾಜವನ್ನು ಮಾಡಿಕೊಡ್ತದೆ. ಆದರೆ ಮಹಿಳೆಗೆ ಈ ಪ್ರಶ್ನೆ ಉದ್ಭವಿಸುವುದಿಲ್ಲ ಅನ್ನೋಂಥ ತಪ್ಪು ತಿಳುವಳಿಕೆಯಲ್ಲಿ, ತಪ್ಪು ಗ್ರಹಿಕೆಯಲ್ಲಿ ನಾವಿದ್ದೇವೆ. ಈ ಬಗ್ಗೆ ನಾವು ಪರ್ಯಾಲೋಚನೆ ಮಾಡಲೇಬೇಕಾಗಿದೆ. ಇದನ್ನು ಭಾಳ ಚೆನ್ನಾಗಿ ಹೇಳ್ತಾರೆ, ಹೆಣ್ಣು ಗಂಡು ಭಿನ್ನ ಅಲ್ಲವೇ ಅಲ್ಲ ಅಂತ. ದೈಹಿಕ ರಚನೆಯಲ್ಲಿ ಭಿನ್ನತೆ ಇರ್ಬೋದು, ಆದರೆ ಒಳಗಡೆ ಮೂಲ ವಸ್ತುವಿನಲ್ಲಿ ಏನಾದರೂ ಭಿನ್ನತೆ ಇದೆಯಾ? ಅದನ್ನೇ ಜೇಡರ ದಾಸಿಮಯ್ಯನವರು ಹೇಳ್ತಾರೆ, ನಿಡಿದೊಂದು ಕೋಲನ್ನು ಕಡಿದು, ಒಂದು ಉದ್ದನ್ನು ಕೋಲು ತಗೊಂಡು ಅಡಿಯ ಹೆಣ್ಣ ಮಾಡಿ ಒಡೆತನವ ಗಂಡ ಮಾಡಿ ಹೊಸದೊಡೆ ಹುಟ್ಟಿದ ಕಿಚ್ಚು ಹೆಣ್ಣೋ ಗಂಡೋ ರಾಮನಾಥ. ಒಂದು ಕೋಲು ತಗೊಂಡಿವಿ, ಆ ಕೋಲು ತೊಗೊಂಡು ಒಂದು ಕಡೆ ಹೆಣ್ಣನ್ನು ಕಟ್ ಮಾಡಿದ್ವಿ, ಇನ್ನೊಂದು ಕಡೆ ಗಂಡು ಅಂದ್ವಿ. ಆ ಎರಡೂ ಕೋಲುಗಳನ್ನು ತೊಗೊಂಡು ಉಜ್ಜಿದ್ವಿ, ಅಲ್ಲೊಂದು ಬೆಂಕಿ ಉತ್ಪತ್ತಿ ಆಯಿತು. ಆ ಬೆಂಕಿಗೆ ಹೆಣ್ಣು ಅಂತಿರೋ ಗಂಡು ಅಂತಿರೋ ಹೇಳ್ರಿ. ಅದಕ್ಕೆ ಹೇಳ್ತಾರೆ, ನಡುವೆ ಸುಳಿವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ರಾಮನಾಥ ಅಂತ. ಆಮೇಲೆ ನಾವೆಲ್ಲ ಜೀವಿಗಳು ಹುಟ್ಟಿ ಬಂದಿರೋದು ಹೆಣ್ಣಿನ ಒಡಲಿಂದಲೇ, ಹೆಣ್ಣಿನ ಭ್ರೂಣದ ಮೂಲಕವೇ ನಾವು ಹುಟ್ಟಿ ಬಂದದ್ದು. ಇದು ಸುಳ್ಳು ಅಲ್ಲವೇ ಅಲ್ಲ. ಮುಟ್ಟಾದ ಮೂರು ದಿನಕ ಹುಟ್ಟಿ ಬಂದಿದಿ ನೀನು, ಮುಟ್ಟಾದ ಮೂರು ದಿನಕ ಹುಟ್ಟಿ ಬಂದಿದಿ ನೀನು, ಮುಡುಚೆಟ್ಟೆಲ್ಲಾದೇಳಣ್ಣ ಮುಡುಚೆಟ್ಟೆಲ್ಯಾದೇಳಣ್ಣ ಅಂತ ಕಡಕೊಳದ ಮಡಿವಾಳಪ್ಪನವರು ನಮಗೆ ಪ್ರಶ್ನೆ ಮಾಡ್ತಾರೆ. ಇದನ್ನು ಅರ್ಥ ಮಾಡಿಕೊಂಡಾದ್ರೂ ಕನಿಷ್ಠ ಪಕ್ಷ ನಾವು ಹೆಣ್ಣನ್ನು ದೂರೀಕರಿಸುವಂಥ ನೀಚ ಪ್ರವೃತ್ತಿಯನ್ನು ಬಿಡಬೇಕು. ಕೆಲವು ದೇವಸ್ಥಾನಗಳಲ್ಲಿ ಹೆಣ್ಣಿಗೂ ಇವತ್ತಿಗೂ ಪ್ರವೇಶ ಇಲ್ಲ. ಹಾಗಾಗಿ ಬಸವಣ್ಣವ್ರಿಗೆ ಗೊತ್ತಿತ್ತು, ಈ ದೇವಸ್ಥಾನಕ್ಕೆ ಹೋಗುವ ಮಹಿಳೆಯರನ್ನ ಸಂಘಟಿಸುವ, ಅವರನ್ನು ಕರೆದುಕೊಂಡು ದೇವಸ್ಥಾನಕ್ಕೆ ಹೋಗುವ ಎತ್ತುಗಡೆಯನ್ನು ಬಸವಣ್ಣವರು ಮಾಡಲೇ ಇಲ್ಲ. ಬದಲಾಗಿ ಅವರು ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅಂತ ಹೇಳಿ ಆ ಜಂಗಮ ರೂಪಿಣಿಯಾಗಿ ಆ ತಾಯಿಯನ್ನು ಅವರು ನೋಡ್ತಾರೆ. ಅವರ ಕೊರಳಲ್ಲಿ ಕೂಡ ಇಷ್ಟಲಿಂಗವನ್ನು ಕೊಡುವ ಮೂಲಕ ಬಹುದೊಡ್ಡ ಕ್ರಾಂತಿಯನ್ನು ಬಸವಣ್ಣವರು 12ನೇ ಶತಮಾನದಲ್ಲಿ ಮಾಡ್ತಾರೆ. ಆಕೆಗೆ ದೇವರೇ ಇರಲಿಲ್ಲ, ಆಕೆಗೆ ಆ ದೇವರ ಸ್ಥಾನಕ್ಕೆ ಹೋಗಿ ಪೂಜೆ ಮಾಡುವ ಭಾಗ್ಯ ಕೂಡ ಇರಲಿಲ್ಲ, ದೇವಸ್ಥಾನದೊಳಗೆ ಬಿಟ್ಟುಕೊಳ್ಳಿಲ್ಲ. ಆದ್ದರಿಂದಲೇ ಬಸವಣ್ಣವರು ಆಕೆ ಕೈಗೆಲ್ಲಿ ಕೂಡ ಇಷ್ಟಲಿಂಗವನ್ನು ಕೊಟ್ಟರು. ಇಷ್ಟಲಿಂಗವನ್ನು ಆಕೆ ಯಾವತ್ತಾದರೂ ಪೂಜೆ ಮಾಡಬಹುದು. ಮುಟ್ಟು ಆದ್ಲು ಬಿಟ್ಲು ಅದೆಲ್ಲ ಪ್ರಶ್ನೆ ಬರೋದೇ ಇಲ್ಲ ಲಿಂಗಾಯತರಲ್ಲಿ. ಹಾಗಾಗಿ ಹೆಣ್ಣನ್ನು ಗೌರವಿಸುವ ಪ್ರವೃತ್ತಿಯನ್ನು ಅಪ್ಪ ಬಸವಣ್ಣವರು 12ನೇ ಶತಮಾನದಲ್ಲಿ ನಮಗೆ ಕೊಟ್ಟೋಗಿದ್ದಾರೆ. ಇವತ್ತಿನ ಸಂದರ್ಭದಲ್ಲಿ ಸಂಸತ್ತಿನಲ್ಲಿ 50% ಅವರಿಗೆ ಮೀಸಲಾತಿಯನ್ನು ಕೊಡಲಿಕ್ಕೆ ಸಾಧ್ಯ ಆಗಿಲ್ಲ. 30% ಕೊಡಲಿಕ್ಕೆ ಕೂಡ ಎಕರ್ಲಾಡ್ತಾ ಇದ್ದಾರೆ. ಆದರೆ ಬಸವಣ್ಣವರ ಅನುಭವ ಮಂಟಪದಲ್ಲಿ ಆ ಎಲ್ಲ ಶರಣರ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡತಕ್ಕಂಥ ತಾಕತ್ತು ಅಕ್ಕ ಮಹಾದೇವಿ ತಾಯಿಗೆ ಅವತ್ತೇ ಬಸವಣ್ಣವರು ಒದಗಿಸಿಕೊಟ್ಟಿದ್ರು. ಅಂದಿನ ಸಂದರ್ಭದಲ್ಲಿ 50ಕ್ಕೆ 50% ಮಹಿಳೆಯರು ಆ ಅನುಭವ ಮಂಟಪದಲ್ಲಿ ಭಾಗವಹಿಸ್ತಿದ್ರು. 33 ಜನ ವಚನಕಾರ್ತಿಯರು ವಚನಗಳನ್ನು ರಚನೆ ಮಾಡಿದ್ರು ಅಂತ ಅನ್ನೋದನ್ನು ಅಭೂತಪೂರ್ವ ಒಂದು ಸಾಧನೆ ಅಂತ ಹೇಳಲಿಕ್ಕೆ ನಾನಿಲ್ಲಿ ಬಯಸ್ತೇನೆ. ಹೆಣ್ಣು ಕನಿಷ್ಠಳಲ್ಲ, ಹೆಣ್ಣು ಶ್ರೇಷ್ಠ, ಗಂಡು ಶ್ರೇಷ್ಠನಲ್ಲ. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಇದನ್ನು ಅರ್ಥ ಮಾಡಿಕೊಂಡು ನಾವು ವರ್ತನೆ ಮಾಡಬೇಕೆ ಹೊರತಾಗಿ ಸುಮ್ಮನೆ ಸುಖ ಸುಮ್ಮನೆ ಇನ್ಯಾರನ್ನೋ ಮತ್ತಾರನ್ನೋ ಟೀಕೆ ಮಾಡ್ತಕ್ಕಂಥ ಮನೋಭಾವದಿಂದ ಹೊರಗಡೆ ಬರಬೇಕು. ಬಹುಶಃ punithrajkumar ಅವರ ಮಡದಿಗೆ ಆದ ನೋವು ನನ್ನ ತಂಗಿಗಾಗಿದ್ದರೆ, ನನ್ನ ತಾಯಿಗಾಗಿದ್ದರೆ, ನನ್ನ ಚಿಕ್ಕಮ್ಮನಿಗಾಗಿದ್ದರೆ, ಅಥವಾ ನನ್ನ ಮನೆಯಲ್ಲೇ ಅದು ನನ್ನ ಹೆಂಡತಿಗೆ ಘಟಿಸಿದ್ದರೆ ಎನ್ನುವ ಒಂದು ಪ್ರಶ್ನೆ ನನಗೆ ನಾನು ಹಾಕಿಕೊಂಡಾಗ ಸಹಜವಾಗಿ ಅವರ ನೋವನ್ನು ಅರ್ಥ ನೊಂದವರ ನೋವ ನೋಯದವರೆತ್ತ ಬಲ್ಲರು ಅಂತ ಶರಣ ಹೇಳ್ತಾರೆ. ಆ ನೋವನ್ನು ಅರ್ಥ ಮಾಡಿಕೊಳ್ಳುವಂಥ ಮನಸ್ಥಿತಿ ನಮ್ಮದಾಗ್ತದೆ. ಇನ್ನೊಬ್ಬರ ನೋವನ್ನು ನನ್ನದಂತೂ ಬೆಗೆದು ನೋಡ್ತಕ್ಕಂಥ ಪ್ರವೃತ್ತಿ ನಮ್ಮಲ್ಲಿ ಹೆಚ್ಚಿಯಾಗಲಿ. ಈ ಚಿಂತನೆ ವಿಚಾರದ ಜೊತೆ ಜೊತೆಗೆ ಬಂದಂಥ ನಿಮ್ಮೆಲ್ಲರಿಗೂ ನನ್ನ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.